ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯಲ್ಲಿ ಶುಕ್ರವಾರದ ಸಂಚಿಕೆಯಲ್ಲಿ ಏನು ನಡೀತಾ ಇದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ರಾಮನಿಗೆ ತಾತ ಚೀಫ್ ಗೆಸ್ಟಾಗಿ ಹೋಗಬೇಕಾಗಿದ್ದ ಫಂಕ್ಷನ್ ಸಿಯ ಸ್ಕೂಲಿನ ಫಂಕ್ಷನ್ ಅಂತೇಳಿ ಗೊತ್ತಾಗಿದೆ. ಸೊ ಹೇಗಾದರೂ ಮಾಡಿ ತಾತನಿಗೆ, ನಾನು ಮೊದಲೇ ಒಪ್ಕೊಂಡಿದ್ದೆ ತಾತ, ನೀವು ಗೊತ್ತಿಲ್ಲ, ನಿಮಗೆ ವಯಸ್ಸಾಗಿದೆ, ನೀವು ಮರ್ತು ಬಿಟ್ಟಿದ್ದೀರಾ ಅಂತ ಏನೋ ಒಂದನ್ನು ಹೇಳಿ ಆ ಫಂಕ್ಷನ್ಗೆ ಚೀಫ್ ಗೆಸ್ಟಾಗಿ ಹೋಗಲಿಕ್ಕೆ ರಾಮ್ ತಯಾರಿಯಾಗಿದ್ದಾರೆ. ಇತ್ತ ಭಾರ್ಗವಿ ಸೀತಾಳ ಮನೆ ಜಪ್ತಿಗೆ ಬಂದಿದೆ ಅನ್ನೋದನ್ನು ತಿಳಿದು ಆ್ಯಕ್ಷನಲ್ಲಿ ಮನೆ ಕೊಂಡ್ಕೋಬೇಕು, ವಟಾರ ತಗೋಬೇಕು ಅಂತೇಳಿ ಆ ವಟಾರದ ಖರೀದಿಯ ವ್ಯವಸ್ಥೆಯನ್ನು ವಿಶ್ವನ ಮೇಲೆ, ಅಂದರೆ ವಿಶ್ವನ ಹೆಸರಿನಲ್ಲಿ ಸೀತಾಳ ವಟಾರದ ಖರೀದಿ ಮಾಡ್ತಿದ್ದಾರೆ. ಇಲ್ಲಿ ಅಶೋಕ್ ಹಾಗೂ ಪ್ರಿಯಾ ಕಣ್ಣಿನ ಸನ್ನೆಯಲ್ಲೇ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ಕೊತಾ ಇದ್ದಾರೆ. ಇತ್ತ sihi ಸೀತಾಳು ರಾಮನ್ ಬರೆದ ಲೆಟರ್ಗೆ ಪ್ರತ್ಯುತ್ತರ ಬರಿ ಅಂತೇಳಿ ಸೀತಮ್ಮಂಗೆ ಅರ್ಥ ಮಾಡಿಸಿದ್ದಾಳೆ. ಹಾಗೆ sihi ತನ್ನ ಸ್ಕೂಲಿನ ಆನ್ಯುವಲ್ ಡೇಗೆ ನನ್ನ ಫ್ರೆಂಡ್ rama ಬರ್ತಾನ ಅಂತೇಳಿ ಕಾಯ್ತಾ ಕೂತಿದ್ದಾಳೆ. ಹೀಗಿರುವಾಗ ಶುಕ್ರವಾರದ ಸಂಚಿಕೆಯಲ್ಲಿ ಹೀಗಿರುವಾಗ ರಾಮ್ಗೆ ಒಂದು ಕಾಲ್ ಬರುತ್ತೆ. ಅದು ಸಿಹಿಯ ಸ್ಕೂಲಿನ ಪ್ರಿನ್ಸಿಪಲ್ನ ಕಾಲ್. ಸೊ ಪ್ರಿನ್ಸಿಪಲ್ ಹೇಳ್ತಾರೆ, ಸರ್, ನಾವು ಲಿಟಲ್ ಬಿ ಸ್ಕೂಲಿಂದ ಕಾಲ್ ಮಾಡ್ತಾ ಇದ್ದೀವಿ, ನಮ್ಮ ಸ್ಕೂಲ್ನ ಆನಿವರ್ಸರಿಗೆ ನೀವು ಚೀಫ್ ಗೆಸ್ಟಾಗಿ ಬರಲೇಬೇಕು ಅಂತ ಹೇಳ್ತಾರೆ. ಹೀಗೆ ನಾವು ಸ್ಕೂಲ್ ಆನ್ಯುವಲ್ ಡೇ ಮಾಡ್ತಿದ್ದೀವಿ, ಸೊ ಪ್ಲೀಸ್ ಬನ್ನಿ ಸರ್, ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಅದಕ್ಕೆ ರಾಮ್ ಕೂಡ ಶೂರ್ ಖಂಡಿತ ಬರ್ತೀನಿ ಅಂತ ಹೇಳಿ ಸ್ಕೂಲ್ ಆನಿವರ್ಸರಿಗೆ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಭಾರ್ಗವಿ, ನಾನು ವ್ಯವಹಾರದಲ್ಲಿ ಯಾರಿಗೂ ತಲೆ ಹಾಕಬಾರ್ದು ಅಂದರೆ ನೀವು ಕೂಡ ನನ್ನ ವ್ಯವಹಾರದಲ್ಲಿ ತಲೆ ಹಾಕಬಾರ್ದು, ಅದು ನೀನೇ ಆಗಲಿ ನಿಮ್ಮಪ್ಪನೇ ಆಗಲಿ, ಮುಂದೆ ಏನು ಮಾಡ್ತಾ ಇದ್ದೀನಿ ನೋಡ್ತಾ ಇರಿ ಅಂತೇಳಿ ವಿಶ್ವಗೆ ಹೇಳ್ತಾಳೆ. ಎತ್ತ ವಿಶ್ವ ಮುಂದೆ ಏನು ಪ್ಲ್ಯಾನ್ ಮಾಡಿದಾಳೋ ಅಂತ ತುಂಬ ಗಾಬರಿಯಾಗಿರ್ತಾರೆ. ಎತ್ತ ಕೋಪವಾಗಿ ಭಾರ್ಗವಿ ಅಲ್ಲಿಂದ ಹೋಗ್ತಾ ಇದ್ದಾರೆ. ಹೀಗೆ ಹೋದ ಭಾರ್ಗವಿ ಕಾರ್ನಲ್ಲಿ ಚರಂಡಿ ಅವ್ರನ್ನ ಕೂಡ ಕೂರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ sihi ಪುಟಾಣಿಯ ಶಾಲೆಯಲ್ಲಿ ಎಲ್ಲ ಡ್ಯಾನ್ಸ್ಗಳು ಕೂಡ ಸ್ಟಾರ್ಟ್ ಆಗಿದೆ. sihi ಕೂಡ ನನ್ನ ಫ್ರೆಂಡ್ ಇಲ್ಲಿಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೋತಾ ಇರ್ತಾಳೆ. ಹಾಗೆ sihi ಕೂಡ ಡ್ಯಾನ್ಸ್ ಮಾಡ್ತಿರ್ತಾಳೆ. ಇಲ್ಲಿ ಚರಂಡಿ ಭಾರ್ಗವಿ ಜೊತೆ ಕಾರ್ನಲ್ಲಿ ಬರ್ತಾ ಇದ್ದಾರೆ. ಹಾಗೆ ಚರಂಡಿ ಹೇಳ್ತಾರೆ, ನೀವು ಇಲ್ಲಿವರೆಗೂ ಬರ್ತಾ ಇರೋದು ನೋಡಿದ್ರೆ ನನಗೇನೋ ಕೆಲಸನ ತಂದಿದ್ದೀರಾ, ಹೇಳಿ ಮೇಡಮ್ ಅಂತ ಭಾರ್ಗವಿಯವ್ರನ್ನ ಕೇಳ್ತಾರೆ. ಈ ಮಾತಿಗೆ ಭಾರ್ಗವಿಯವರು, ಹೌದು ಕೆಲಸ ಇದೆ, ನಿಮ್ಮ ಸೀತಾ ಮಾತೆಯ ಮನೆ ಆ್ಯಕ್ಷನಿಗೆ ಬಂದಿದೆ, ಜಪ್ತಿಗೆ ಬಂದಿದೆ, ಸೊ ನೀನು ಆ ಪ್ರಾಪರ್ಟಿ ಎಷ್ಟೇ ಕೋಟಿ ಆಗಲಿ ನೀನು ಅದನ್ನು ಕೊಂಡ್ಕೋಬೇಕು ಅಂತೇಳಿ ಆಜ್ಞೆ ಮಾಡ್ತಿದ್ದಾಳೆ ಭಾರ್ಗವಿ. ಈ ಮಾತಿಗೆ ಚರಂಡಿ ಕೂಡ ಓಕೆ ಮೇಡಮ್ ಅಂತ ಒಪ್ಕೊತಾರೆ. ಹೀಗೆ ಸಿಹಿಯ ಖುಷಿಗೆ ಕಲ್ಲಾಗ್ತಾ ಇದ್ದಾಳೆ ಭಾರ್ಗವಿ. ಹಾಗೆಯೇ ಸಿಹಿಯ ಖುಷಿ ಹಾಳಾಗೋಕೆ ರಾಮ್ ಬಿಡ್ತಾರಾ ಎಂಬುದನ್ನು ಸಂಪೂರ್ಣ ಸಂಚಿಕೆಯಲ್ಲಿ ನೋಡಬೇಕು. ಇದಾಗಿತ್ತು ಶುಕ್ರವಾರದ ಸೀತಾರಾಮ ಧಾರಾವಾಹಿಯ ಒಂದು ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.